ನಮಸ್ಕಾರ. ಎಲ್ಲರೂ ಕೇಳಿರ್ತೀವಿ, ನಮ್ಮ ಹಿರಿಯರು ಹೇಳ್ತಾರಲ್ಲ, ಆ, ಬಿಸಿ ಪದಾರ್ಥ ತಿಂದರೆ ಹೀಗಾಗುತ್ತೆ, ತಂಪು ತಿಂದರೆ ತಂಪಾಗುತ್ತೆ, ಹಾಲು ಮೀನು ಒಟ್ಟಿಗೆ ತಿಂದರೆ ವಿಷ, ಅದು ಇದು ಅಂತೆಲ್ಲ.
ಹೌದು ಹೌದು, ಸಾಮಾನ್ಯ ಇದು.
ಇವತ್ತು ಈ ಪ್ರಾಚೀನ ಜ್ಞಾನದ ಬುರುಡೆಗಳನ್ನ ಸ್ವಲ್ಪ ಆಧುನಿಕ ವಿಜ್ಞಾನದ ಸೂಜಿಯಿಂದ ಚುಚ್ಚಿ ನೋಡೋಣ ಅಂತ.
ಖಂಡಿತ.
ಮುಖ್ಯವಾಗಿ ಆಯುರ್ವೇದದ ಮೇಲೆ ಫೋಕಸ್ ಇರುತ್ತೆ. ಜೊತೆಗೆ ಹಳೆ ರೋಮನ್ ಪದ್ಧತಿ, ಪ್ರಕೃತಿ ಚಿಕಿತ್ಸೆ, ಈ ತರಹ ಬೇರೆ ಬೇರೆ ಕಡೆಯಿಂದ ಸಿಕ್ಕಿರೋ ಮಾಹಿತಿಗಳನ್ನು ನೋಡ್ತಾ ಈ ಶಾಶ್ವತ ಸತ್ಯಗಳು ಅಂತಾರಲ್ಲ, ಇವು ಸೈಂಟಿಫಿಕ್ ಟೆಸ್ಟ್ ಮುಂದೆ ಎಷ್ಟರ ಮಟ್ಟಿಗೆ ನಿಲ್ತಾವೆ ಅಂತ ಸ್ವಲ್ಪ ವ್ಯಂಗ್ಯವಾಗಿ ನೋಡೋಣ.
ಹ್ಮ್
ಒಳ್ಳೇದು, ಯಾಕಂದ್ರೆ ವೈಜ್ಞಾನಿಕ ವಿಧಾನ ಅಂದ್ರೇನೆ ಅದು. ಯಾವುದೇ ಹೇಳಿಕೆಯನ್ನ ಪ್ರಶ್ನಿಸ್ಬೇಕು, ಪರೀಕ್ಷಿಸ್ಬೇಕು.
ಕರೆಕ್ಟ್.
ಸಾಕ್ಷ್ಯ ಸಿಕ್ರೆ ಮಾತ್ರ ಒಪ್ಕೋಬೇಕು. ಎಲ್ಲದಕ್ಕೂ ಇದೇ ಅಳತೆಗೋಲು ಅಲ್ವಾ?
ಹೌದು. ಹಾಗಿದ್ರೆ ಆಯುರ್ವೇದದ ಕ್ಲಿನಿಕಲ್ ಟ್ರಯಲ್ಸ್, ಅದರ ಬಗ್ಗೆ ಒಂದು ವಿಶ್ಲೇಷಣೆ ಇದೆಯಲ್ಲ, ಅದರಿಂದ ಶುರು ಮಾಡೋಣ.
ಮಾಡೋಣ.
ಸುಮಾರು ಎರಡು ನೂರ ಇಪ್ಪತ್ತೈದು ಸ್ಟಡೀಸನ್ನ ನೋಡಿದಾಗ ಆಕ್ಚುಲಿ ಏನ್ ಗೊತ್ತಾಯ್ತು ಅಂದ್ರೆ, ಹೆಚ್ಚಿನ ಸ್ಟಡೀಸಲ್ಲಿ ಬಳಸಿದ ವಿಧಾನವೇ ಸರಿ ಇರಲಿಲ್ಲವಂತೆ.
ಹ್ಮ್
ಆಮೇಲೆ ಬಳಸಿದ ಔಷಧಿಗಳು, ಅಂದ್ರೆ ಆಯುರ್ವೇದಿಕ್ ಪ್ರಾಡಕ್ಟ್ಸ್, ಅದಕ್ಕೆ ಸ್ಟ್ಯಾಂಡರ್ಡೈಸೇಷನ್ ಇರಲಿಲ್ಲ.
ಓಹೋ, ಇದು ದೊಡ್ಡ ಸಮಸ್ಯೆ.
ರಿಸಲ್ಟ್ಸ್ ಕೂಡ ಕ್ಲಿಯರ್ ಆಗಿರಲಿಲ್ಲ. ಅಂಡ್ ತಮಾಷೆ ಅಂದ್ರೆ ತೊಂಬತ್ತು ಪರ್ಸೆಂಟ್ ಸ್ಟಡೀಸಲ್ಲಿ ರೋಗಗಳನ್ನ ಡಯಾಗ್ನೋಸ್ ಮಾಡಕ್ಕೆ ಮಾಡರ್ನ್ ಮೆಡಿಕಲ್ ಟರ್ಮ್ಸ್ ಅನ್ನೇ ಬಳಸಿದ್ರಂತೆ.
ಹೌದು, ಇದು ಆಗಾಗ ಕಾಣುವಂಥದ್ದು. ಅಂದ್ರೆ ಆಯುರ್ವೇದ ಚಿಕಿತ್ಸೆ ವೈಯಕ್ತಿಕ ಅಂತ ಒಂದು ಶೀಲ್ಡ್ ತಗೋತಾರೆ.
ಹ್ಮ್
ಅದರಿಂದ ಸ್ಟ್ಯಾಂಡರ್ಡೈಸೇಷನ್ ಕಷ್ಟ ಅಂತಾರೆ. ಮತ್ತೆ ಆಯುರ್ವೇದದ್ದೇ ಆದ ಸ್ಪಷ್ಟವಾದ ರೋಗ ನಿರ್ಣಯ ವಿಧಾನಗಳು, ರಿಸಲ್ಟ್ ಮೆಷರ್ ಮಾಡುವ ಮಾನದಂಡಗಳು, ಅವುಗಳ ಕೊರತೆಯೂ ಇದೆ.
ಓಕೆ.
ಹಾಗಾಗಿ ಎರಡು ನೂರ ಇಪ್ಪತ್ತೈದು ಅಧ್ಯಯನಗಳಾದ್ಮೇಲೂ ನಮಗೆ ಸರಿ ಉತ್ತರ ಸಿಕ್ಕಿಲ್ಲ ಅಂದ್ರೆ ಏನ್ ಹೇಳೋದು? ಬಹುಶಃ ಇನ್ನಷ್ಟು ಸ್ಟಡಿ ಬೇಕು ಅಂತ ಹೇಳೋದೇ ಒಂದು ಚಮತ್ಕಾರ ಅನ್ಸುತ್ತೆ.
ಇಲ್ಲೊಂದು ಪ್ರಶ್ನೆ ಬರುತ್ತೆ. ಈಗ ಈ ವೈಯಕ್ತೀಕರಣ ಅಥವಾ ಪರ್ಸನಲೈಸೇಷನ್ ಇದೆಯಲ್ಲ, ಅದೇ ಅದರ ನಿಜವಾದ ಶಕ್ತಿ ಇರಬಹುದಾ?
ಹ್ಮ್
ಅದನ್ನು ಆಧುನಿಕ ವಿಜ್ಞಾನದ ವಿಧಾನಗಳಿಂದ ಅಳಿಯೋಕಾಗ್ತಿಲ್ವಾ?
ಹ್ಮ್ ನೋಡಿ, ಪರ್ಸನಲೈಸೇಷನ್ ಮುಖ್ಯ ಇರಬಹುದು, ಅದು ನಿಜ. ಆದ್ರೆ ಅದರಿಂದ ಅದನ್ನ ಟೆಸ್ಟೇ ಮಾಡಕ್ ಆಗಲ್ಲ ಅಂತ ಅರ್ಥ ಅಲ್ಲವಲ್ಲ?
ಸರಿ.
ಯಾವುದೇ ಚಿಕಿತ್ಸೆ ವರ್ಕ್ ಆಗುತ್ತೋ ಇಲ್ವೋ ಅಂತ ಗೊತ್ತಾಗೋಕೆ ಕನಿಷ್ಠ ಏನಾದ್ರೂ ಒಂದು ಪುರಾವೆ ಬೇಡ್ವಾ? ಇಲ್ಲಾಂದ್ರೆ ಅದು ಬರೀ ನಂಬಿಕೆ ಅಷ್ಟೇ ಆಗುತ್ತೆ, ವಿಜ್ಞಾನ ಆಗಲ್ಲ.
ಕರೆಕ್ಟ್. ಸರಿ, ಈಗ ಇನ್ನೊಂದು ಕಾಮನ್ ಟಾಪಿಕ್, ಬಿಸಿ ಮತ್ತೆ ತಣ್ಣನೆಯ ಆಹಾರಗಳು.
ಓ, ಇದು ಎಲ್ಲರ ಮನೆಯಲ್ಲೂ ಇರುತ್ತೆ.
ಹೌದು. ಅಂದ್ರೆ ಆಹಾರಕ್ಕೆ ಅಂತರ್ಗತವಾಗಿ ಬಿಸಿ ಅಥವಾ ತಣ್ಣನೆಯ ಗುಣ ಇದೆ, ಅದು ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಏನಾದರೂ ಸೈಂಟಿಫಿಕ್ ಬೇಸಿಸ್ ಇದೆಯಾ?
ಹ್ಮ್ ಇಲ್ಲ, ಖಂಡಿತ ಇಲ್ಲ. ದೇಹದ ಟೆಂಪರೇಚರ್ ಅನ್ನೋದು ಆಹಾರದ ಬಿಸಿ ಅಥವಾ ತಣ್ಣನೆ ಗುಣದ ಮೇಲೆ ಡಿಪೆಂಡ್ ಆಗಲ್ಲ. ಅದು ಶುದ್ಧ ಭ್ರಮೆ.
ಹಾಗೆಯೇ ಆಯುರ್ವೇದದಲ್ಲಿ ಬರುವ ವಿರುದ್ಧ ಆಹಾರ ಅಂತಾರಲ್ಲ, ಅಂದ್ರೆ ಮ್ಯಾಚ್ ಆಗದೆ ಫುಡ್ ಕಾಂಬಿನೇಷನ್ಸ್, ಉದಾಹರಣೆಗೆ ಮೀನು ಹಾಲು.
ಹ್ಮ್ ಹ್ಮ್ ವೀರ್ಯ ವಿರುದ್ಧ ಅಂತಾರೆ.
ಹೌದು. ಆಮೇಲೆ ಹಾಲು ಬಾಳೆಹಣ್ಣು ಸಂಯೋಗ ವಿರುದ್ಧ.
ಹ್ಮ್. ಹ್ಮ್.
ಇದ್ರ ಬಗ್ಗೆ ಏನು ಹೇಳೋದು?
ನೋಡಿ, ವಿರುದ್ಧ ಆಹಾರದಲ್ಲಿ ಕೆಲವು ವಿಷಯಗಳು ಕಾಕತಾಳೀಯವಾಗಿ ಸರಿ ಇರ್ಬೋದು. ಈಗ ಎಣ್ಣೆಯನ್ನ ಪದೇ ಪದೇ ಕಾಯಿಸಬಾರ್ದು ಅಂತಾರಲ್ಲ, ಸಂಸ್ಕಾರ ವಿರುದ್ಧ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನೋದು ನಿಜ.
ಓಕೆ.
ಆದ್ರೆ ಅದಕ್ಕೆ ಕಾರಣಗಳು ಬೇರೆ. ಆದ್ರೆ ಈ ಹಾಲು ಮೀನು, ಹಾಲು ಬಾಳೆಹಣ್ಣು ತಿಂದ್ರೇನೋ ಕೆಟ್ಟದಾಗತ್ತೆ, ಅದ್ರಿಂದ ಉರಿಯೂತ ಬರುತ್ತೆ, ಎಜಿಎಸ್ ಜಾಸ್ತಿ ಆಗುತ್ತೆ ಅನ್ನೋ ವಾದಗಳಿಗೆ ಸ್ಪಷ್ಟವಾದ ಗಟ್ಟಿಯಾದ ಪುರಾವೆಗಳಿಲ್ಲ.
ಹ್ಮ್
ಆದ್ರೂ ಮುಂದಿನ ಸಲ ಬಾಳೆಹಣ್ಣು ಮಿಲ್ಕ್ ಶೇಕ್ ಕುಡಿಯುವಾಗ ಸ್ವಲ್ಪ ಯೋಚಿಸಿ, ಎಲ್ಲಿ ಅವರ ಶಕ್ತಿಗಳು ಒಂದಕ್ಕೊಂದು ಹೊಡೆದಾಡ್ಕೊಂಡಾವೋ.
<laughs> ಜೋಕ್ ಅಷ್ಟೇ.
ಹಾ.
<laughs> ಸರಿ, ಈ ಆಯುರ್ವೇದದ ಥರನೇ ಹಳೆ ಕಾಲದ ಬೇರೆ ಸಂಸ್ಕೃತಿಗಳಲ್ಲೂ ಇತ್ತಲ್ವಾ ವಿಚಿತ್ರವಾದ ವೈದ್ಯಕೀಯ ನಂಬಿಕೆಗಳು? ರೋಮನ್ ಮೆಡಿಸಿನಲ್ಲಿ ಗ್ರೀಕರ ಪ್ರಭಾವ ಬರೋಕ್ಕೂ ಮುಂಚೆ.
ಹೌದು, ದೇವರುಗಳು, ಜಾನಪದ ಪದ್ಧತಿಗಳು.
ಅದನ್ನೇ ನಂಬ್ಕೊಂಡಿದ್ರು. ಆಮೇಲೆ ಪ್ರಕೃತಿ ಚಿಕಿತ್ಸೆ, ಅದು ಜೀವನಾಧಾರಕ ಚಿಕಿತ್ಸಾ ಶಕ್ತಿ ಅಥವಾ ವೈಟಲ್ ಹೀಲಿಂಗ್ ಫೋರ್ಸ್ ಅನ್ನ ನಂಬುತ್ತೆ.
ಹ್ಮ್ ಅದೇ ಸಮಸ್ಯೆ. ಈ ಜೀವನಾಧಾರಕ ಶಕ್ತಿ ಅಂತೆಲ್ಲ ಹೇಳೋದು ತುಂಬಾ ಅಸ್ಪಷ್ಟವಾದ ಪರಿಕಲ್ಪನೆಗಳು. ಇದನ್ನ ಹೇಗೆ ಅಳೆಯೋದು, ಹೇಗೆ ಟೆಸ್ಟ್ ಮಾಡೋದು?
ಸರಿ.
ಗಾಂಧೀಜಿಯವರು ಇದನ್ನ ನಂಬಿದ್ರು ಅನ್ನೋದು ಒಂದು ಹಿಸ್ಟಾರಿಕಲ್ ಫ್ಯಾಕ್ಟ್ ಅಷ್ಟೇ.
ಹ್ಮ್.
ಅದು ಸೈಂಟಿಫಿಕ್ ವ್ಯಾಲಿಡೇಷನ್ ಅಲ್ಲ.
ಹೌದು.
ಆಧುನಿಕ ವಿಜ್ಞಾನಕ್ಕೆ ಬೇಕಾದ ಸ್ಪಷ್ಟತೆ, ಪರೀಕ್ಷಿಸುವ ಸಾಮರ್ಥ್ಯ ಇದ್ಯಾವುದೂ ಈ ಪರಿಕಲ್ಪನೆಗಳಲ್ಲಿ ಇಲ್ಲ.
ಹ್ಮ್
ಜೀವನಾಧಾರಕ ಶಕ್ತಿ?
ಹ್ಮ್
ಹ್ಮ್ ಖಂಡಿತ ಅದನ್ನ ಮೀಟರಲ್ಲಿ ಅಳೆಯೋಕಾಗತ್ತೇನೋ?
ಈಗ ಇನ್ನೊಂದು ಹೊಸ ಟ್ರೆಂಡ್ ಶುರುವಾಗಿದೆ, ಆಯುರ್ವೇದವನ್ನ ಮೈಕ್ರೋಬಯೋಮ್ ಥಿಯರಿ ಜೊತೆ ಲಿಂಕ್ ಮಾಡೋ ಪ್ರಯತ್ನ.
ಓ ಹೌದು, ಕೇಳಿದ್ದೀನಿ.
ವಾತ ದೋಷಕ್ಕೂ ನಮ್ಮ ಕರುಳಲ್ಲಿರೋ ಬ್ಯಾಕ್ಟೀರಿಯಾಗಳಿಗೂ ಸಂಬಂಧ ಇದೆ ಅಂತಾರೆ.
ಆ
ಆಮೇಲೆ ಓಜಸ್ ಅಂತಾರಲ್ಲ.
ಹ್ಮ್ ಜೀವಸತ್ವ ಅಥವಾ ಸೂಕ್ಷ್ಮಶಕ್ತಿ ತರ.
ಹೌದು, ಅದಕ್ಕೂ ಗಟ್ ಬ್ರೈನ್ ಆಕ್ಸಿಸ್ ಅಂತಾರಲ್ಲ, ಅದಕ್ಕೂ ಲಿಂಕ್ ಇದೆ, ಅದಕ್ಕೆ ಗಿಡಮೂಲಿಕೆಗೂ ಹೆಲ್ಪ್ ಮಾಡುತ್ತೆ ಅಂತಲ್ಲ.
ನೋಡಿ, ಇದು ಹೆಚ್ಚಾಗಿ ಹೇಗೆ ಕಾಣಿಸುತ್ತೆ ಅಂದ್ರೆ ಹಳೇ ಕಾನ್ಸೆಪ್ಟ್ಗಳಿಗೆ ಹೊಸ ಸೈಂಟಿಫಿಕ್ ಪದಗಳನ್ನ ತಂದು ಅಂಟಿಸೋ ಕೆಲ್ಸದ ತರ.
ಓಕೆ.
ಮೈಕ್ರೋಬಯೋಮ್ ಅನ್ನ ವಾತ ಅಂತ ಕರೆದ ತಕ್ಷಣ ಏನೋ ಹೊಸ ವಿಷಯ ಗೊತ್ತಾದ ಹಾಗಾಯ್ತಾ. ಓಜಸ್ ಅನ್ನೋದು ಒಳ್ಳೆ ಆರೋಗ್ಯ ಇದ್ರೆ ಕಾಣುವ ಒಂದು ಸ್ಥಿತಿ ಇರ್ಬೋದು, ಅದನ್ನ ಒಂದು ಕಾವ್ಯಾತ್ಮಕವಾಗಿ ಹೇಳಿದ್ದಾರೆ ಅಷ್ಟೇ. ಅದು ಮೆಷರ್ ಮಾಡೋಕಾಗೋ ವಸ್ತು ಅಲ್ಲ.
ಹ್ಮ್
ಇವೆಲ್ಲ ಆಕ್ಚುಲಿ ಆಧುನಿಕ ಸಂಶೋಧನೆಗಳು ಬಂದ ಮೇಲೆ ಅದಕ್ಕೆ ಹಳೇ ಸಿದ್ಧಾಂತಗಳನ್ನ ಫಿಟ್ ಮಾಡೋ ಪ್ರಯತ್ನದ ತರ ಕಾಣಿಸುತ್ತೆ.
ಹ್ಮ್.
ಇದ್ರಿಂದ ಪ್ರಾಚೀನ ಋಷಿಗಳಿಗೆ ಟಿಎಂಎಒ ಬಗ್ಗೆ ಅಥವಾ ಸೈಕೋಬಯೋಟಿಕ್ಸ್ ಬಗ್ಗೆ ಎಲ್ಲ ಗೊತ್ತಿತ್ತು ಅಂತೇನು ಸಾಬೀತಾಗಲ್ಲ.
ಹಾ ಹಾ ಹೌದು, ಯಾರಿಗೂ ಗೊತ್ತಿತ್ತಲ್ವಾ?
ಹ್ಮ್.
ಒಟ್ಟಾರೆಯಾಗಿ ನೋಡಿದ್ರೆ ಈ ಪ್ರಾಚೀನ ವೈದ್ಯಕೀಯ ಪದ್ಧತಿಗಳ ಹೇಳಿಕೆಗಳಿಗೂ ಆಧುನಿಕ ವೈಜ್ಞಾನಿಕ ಪರೀಕ್ಷೆಗಳ ರಿಸಲ್ಟ್ಗಳಿಗೂ ಒಂದು ದೊಡ್ಡ ಕಂದಕವೇ ಇದೆ ಅನಿಸುತ್ತೆ.
ಹ್ಮ್. ಖಂಡಿತವಾಗಿ.
ಆಯುರ್ವೇದ ಸ್ಟಡೀಸ್ ಕ್ವಾಲಿಟಿ ಸರಿಯಿಲ್ಲ, ಬಿಸಿ ತಣ್ಣನೆ ಆಹಾರ ಅನ್ನೋ ಕಾನ್ಸೆಪ್ಟ್ಗೆ ಆಧಾರ ಇಲ್ಲ, ವಿರುದ್ಧ ಆಹಾರದಂತಹ ವಿಷಯಗಳು ಹೆಚ್ಚಾಗಿ ಊಹಾಪೋಹಗಳೇ.
ಹ್ಮ್. ಹೌದು. ಹಾಗಿದ್ರೆ ಒಂದ್ ಪ್ರಶ್ನೆ ಉಳಿಯುತ್ತೆ.
ಹ್ಮ್.
ಇಷ್ಟೆಲ್ಲ ಆದ್ಮೇಲೂ ವೈಜ್ಞಾನಿಕವಾಗಿ ಸಾಬೀತ್ ಆಗದ ಈ ವಿಚಾರಗಳು ಇವತ್ತಿಗೂ ಯಾಕಿಷ್ಟು ಪಾಪ್ಯುಲರ್ ಆಗಿವೆ? ಯಾಕೆ ಜನ ಇದನ್ನು ನಂಬ್ತಾರೆ?
ಅದೇ ಮಿಲಿಯನ್ ಡಾಲರ್ ಕ್ವೆಶ್ಚನ್.
ಹೌದು.
ಹ್ಮ್.
ಸೊ ಮುಂದಿನ ಸಲ ಯಾರಾದ್ರೂ ನಿಮ್ ಹತ್ರ ಬಂದು ಪ್ರಾಚೀನ ರಹಸ್ಯ ಅಥವಾ ನಮ್ಮ ಹಿರಿಯರ ಜ್ಞಾನ ಅಂತೆಲ್ಲ ಹೇಳಿದ್ರೆ, ಬಹುಶಃ ಅವರನ್ನ ಒಂದು ಡಬಲ್ ಬ್ಲೈಂಡ್ ಸ್ಟಡಿ ರಿಸಲ್ಟ್ಸ್ ಇದ್ಯಾ ಅಂತ ಕೇಳ್ನೋಡಿ.
ಹ್ಮ್. ಹಾ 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 ಒಳ್ಳೆ ಪಾಯಿಂಟ್.
ಕೊನೆಯದಾಗಿ ಯೋಚಿಸಬೇಕಾದ ವಿಷಯ, ಸೈಂಟಿಫಿಕ್ ಎವಿಡೆನ್ಸ್ ಇರೋ ಮೆಡಿಕಲ್ ಸಲಹೆಯನ್ನು ಬಿಟ್ಟು ಈ ತರಹ ಸಾಬೀತಾಗಿದ ಸಾಂಪ್ರದಾಯಿಕ ಪದ್ಧತಿಗಳನ್ನ ಕೆಲವೊಮ್ಮೆ ಕುರುಡಾಗಿ ನಂಬುವುದರಿಂದ ಆಗಬಹುದಾದ ನಿಜವಾದ ಹಾನಿ ಏನು, ಅದರ ಬಗ್ಗೆ ಎಲ್ಲರೂ ಯೋಚಿಸಬೇಕು ಅನ್ಸುತ್ತೆ.